ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಕಲಿ ನರ್ಸ್ ಕೆಲಸ ಮಾಡುತ್ತಿರುವ ಬಗ್ಗೆ ಉನ್ನತ ತನಿಖೆ ನಡೆಸಲು ತಿಳಿಸಲಾಗಿದೆ ಎಂದು ಶಾಸಕ ಆಸೀಫ್ ಸೇಠ್ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಎಂಎಂ ಸುದ್ದಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗುತ್ತಿತ್ತು. ಅದನ್ನು ನೋಡಿ ನಾನು ಬಿಮ್ಸ್ ನಿರ್ದೇಶಕರಿಗೆ ಸಂಪೂರ್ಣ ತನಿಖೆ ನಡೆಸಲು ಸೂಚಿಸಿದ್ದೇನೆ ಎಂದರು. ಅನಧಿಕೃತವಾಗಿ ಕೆಲಸ ಮಾಡುವುದು ಅಪರಾಧ. ಇದರ ಬಗ್ಗೆ ತನಿಖೆ ನಡೆಯಬೇಕು ಎಂದರು.
ಈಗ ನನಗೆ ಗಮನಕ್ಕೆ ಬಂದೈತಿದ್ದು. ಬೆಳಗ್ಗೆ ನಾನು ನಿನ್ನೆ ಬೆಂಗಳೂರ್ದಾಗಿದ್ದೆ, ಬೆಳಗ್ಗೆ ಬಂದ ಮೇಲೆ ಗಮನಕ್ಕೆ ಬರ್ತೈತಿ. ಹಿಂಗಾಗಬಾರ್ದು. ಯಾರು ಕ್ವಾಲಿಫೈಡ್ ಇದೆ, ಯಾರು ಅಪಾಯಿಂಟೆಡ್ ಇದೆ, ಅವರು ಅಷ್ಟು ಅಲ್ಲೇ ಕೆಲಸ ಮಾಡಬೇಕು. ಮತ್ತು ಯಾರು ಆನರರಿ ಸರ್ವಿಸ್ ಮಾಡೋದು ಇದು ಅದು ಆಗ ಆಗಬಾರ್ದು. ಮತ್ತು ಯಾರಿಗೆ ಮಾಡೋದಿದೆ ಅಂದ್ರೆ ಡೈರೆಕ್ಟರ್ದು ಪರ್ಮಿಷನ್ ತೊಗೊಂಡು, ಬೋರ್ಡ್ದು ಪರ್ಮಿಷನ್ ತೊಗೊಂಡು ಮಾಡಬೇಕು. ಇದು ಏನಿದೆ, ನಾ ಬಿಮ್ಸ್ ಡೈರೆಕ್ಟರ್ ಹೇಳಿದ್ದೀನಿ, ಇನ್ಕ್ವೈರಿ ಮಾಡಿ ಅದು ಒಂದು ಇನ್ಕ್ವೈರಿ ಕಮಿಟಿ ಹಚ್ಚಿ ಮತ್ತೇನು ಕ್ರಮ ತಗೊಳ್ಳೋದು ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಅದು ಟೋಟಲ್ ಇನ್ನೂ ಏನು ಗುರ್ತಾಗಲಿಲ್ಲ. ಇವಾಗ ಬಿಮ್ಸ್ ಡೈರೆಕ್ಟ್ರು ಇರಲಿಲ್ಲ ಇಲ್ಲೇ. ಅವ್ರು ಬಂದ ಮೇಲೆ ನಾ ಇಮಿಡಿಯೇಟ್ಲಿ ಚೆಕ್ ಮಾಡಿ ಅದು ಏನಿದೆ, ಫ್ಯಾಕ್ಟ್ಸ್ ಏನಿದೆ ಮಾಡಿ ಇಮಿಡಿಯೇಟ್ಲಿ ಅದು ಒಂದು ಕಮಿಟಿ ಮಾಡಿ ಒಂದು ಇನ್ಕ್ವೈರಿ ಕಮಿಟಿ ಮಾಡಲಿಕ್ಕೆ ಹೇಳ್ತೇನೆ ಅವ್ರಿಗೆ. ಮತ್ತು ಆ್ಯಕ್ಷನ್ ತೊಗೊಳ್ಳಿಕ್ಕೆ. ಫ್ಯಾಕ್ಟ್ಸ್ ಏನಿದೆ ಗುರ್ತಿಲ್ಲ ಬಾಬಾ ನನಗೆ. ಫ್ಯಾಕ್ಟ್ಸ್ ಗುರ್ತಾಯ್ದ ಮೇಲೆ ಹಿಂಗೆ ಯಾರಿಗೆ ಯಾರು ಬಂದು ಇಂಜೆಕ್ಷನ್ ಕೊಡೋದು ಮಾಡೋದು ಹಾಗೇನೂ ಇಲ್ಲ, ಹಂಗೆ ಮಾಡಬಾರ್ದು. ಈಕೆ ಏನಿದೆ ಏನು ಒಂದು ಎಕ್ಸ್ರೇ ಟೆಕ್ನಿಷಿಯನ್ ಅಂತ ಈಕೆ ಯಾರೂ ಇರಲಿ, ಟೆಕ್ನಿಷಿಯನಲ್ಲಿ ಏನೂ ಇರಲಿ, ನರ್ಸಿಂಗ್ ಕೆಲಸ ಮಾಡಬಾರ್ದು. ಯಾರು ಕ್ವಾಲಿಫೈಡ್ ಇದೆ ಅವರು ಅಷ್ಟು ಮಾಡಬೇಕು. ಮತ್ತು ಯಾರು ಅಪಾಯಿಂಟೆಡ್ ಇದೆ ಅವರು ಯಾರು ಬಂದು ಹಿಂಗೆ ನಾವು ಮಾಡ್ತೀವಿ, ನಾವು ಸರ್ವಿಸ್ ಕೊಡ್ತೀವಿ ಅಂದರೆ ಅದು ಪರ್ಮಿಷನ್ ತೊಗೊಂಡು, ಅಗರ್ if the committee allows, director allow ಮಾಡಿದೆ, ಅವ್ರ ಕ್ವಾಲಿಫಿಕೇಷನ್ ನೋಡಿ ಅಲೌ ಮಾಡಿದ್ರೆ ಮಾಡಲಿಕ್ಕೆ, ಇಲ್ಲಾಂದರೆ ಮಾಡಬಾರ್ದು.
Vinod Kolkar, KMM Kannada news, Belagavi.